Hi guys, welcome back to my YouTube channel Complicated Kutumba. ಇವತ್ತು ಕಾಂಪ್ಲಿಕೇಟೆಡ್ ಕುಟುಂಬ ಅಲ್ಲಿ ಇನ್ನೊಂದು ವ್ಲಾಗ್, ಇನ್ನೊಂದು Nivedita highlighted. So part one video of my birthday gifts revealing already ನೋಡಿದ್ದೀರಾ. ಸೊ ಅದಕ್ಕೆ ಎಷ್ಟು ಪ್ರೀತಿ ತೋರಿಸಿದ್ದೀರೋ ಈ ವಿಡಿಯೋಗೂ ಅಷ್ಟೇ ಪ್ರೀತಿ ತೋರಿಸ್ತೀರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. Come on, let's see birthday gift revealing video part two. ಆದಮೇಲೆ ಬೆಳಗ್ಗೆ ಟೆಂಪಲ್ ಹೋಗಿದ್ದೆ. ಟೆಂಪಲ್ ಹೋಗಿದಾಗ ಅಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ರು. ಅಲ್ಲಿಂದ ಸೀದಾ ಮನೆಗೆ ಬಂದು ಡ್ರೆಸ್ ಚೇಂಜ್ ಮಾಡ್ಕೊಂಡು ನನ್ನ ಫ್ರೆಂಡ್ಸ್ ಎಲ್ಲ ಹೊರಗಡೆ ಒಂದು ಬ ಲಾಂಜಿಗೆ ಕರ್ಕೊಂಡು ಹೋಗಿದ್ರು. ಇದಿಲ್ಲೇ ಪಕ್ ಮನೆ ಹತ್ರ ಹತ್ರನೇ ಇದೆ. ಆ್ಯಂಡ್ ಅದು ಬಂದು ಅಲ್ಲಿ ಬಂದ್ಬಿಟ್ಟು ನನಗೆ ಡಿಫ್ರೆಂಟ್ ಡಿಫ್ರೆಂಟ್ ಗಿಫ್ಟ್ಸ್ ಸಿಕ್ತು. ಅಲ್ಲಿ ಕೂಡ ಎಲ್ಲ ನನ್ನ ಕಾಲೇಜ್ ಫ್ರೆಂಡ್ಸು. ಸೊ ಫಸ್ಟ್ ಏನು ಬಂತು ಎಲ್ಲ ಇದು ಆಗಿದೆ. ಸೊ ಸ್ಯಾಂಡಲ್ಸ್, ಏ ಸ್ಯಾಂಡಲ್ಸ್ ಬಂತು ಫಸ್ಟು. ಟ್ರೆಡಿಷ್ನಲ್ ವೇರಿಗೆ ಸ್ಯಾಂಡಲ್ಸ್, ಅದರಲ್ಲೂ ಹೀಲ್ಸ್ ಇದೆ. ಕ್ಯೂಟ್ ಅಲ್ಲ? ಕ್ಯೂಟ್ ಅಲ್ಲ, but it gives an eth ethnic feel. ನಾನು ಎತ್ನಿಕ್ ಎತ್ನಿಕ್ ವೇರ್ ಥರ ಯಾವುದು ತೊಗೊಂಡೆ, ಎಲ್ಲ ಹೀಲ್ಸು ಮತ್ತು ಫ್ಲ್ಯಾಟ್ಸ್ ನಾರ್ಮಲ್ ಆಫೀಸ್ಗೆ ಹಾಕೊಂಡು ಹೋಗೋದೇ ತೊಗೊಂಡಿದ್ದೆ. So this is one of a different kind. So ಇದು ಜೋಶಿ ಕೊಟ್ಟಿದ್ದು. ಆ್ಯಂಡ್ ಇನ್ನೊಂದು ಡ್ರೆಸ್, ಇದು ಬಂದ್ಬಿಟ್ಟು ಮನು ಕೊಟ್ಟಿದ್ದು. ಮನು ಅಂದರೆ Manu, the fats of our team.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
The Fats of our team.
ಇದು ಕಾರ್ಡ್ ಸೆಟ್ಟು. ಈ ಡೀಟೇಲಿಂಗ್ ಎಲ್ಲ ನೋಡೇ ಇರಲಿಲ್ಲ. ಕಾಲರಲ್ಲೆಲ್ಲ ಚೆನ್ನಾಗಿರೋ ಡೀಟೇಲಿಂಗ್ ಇದೆ. So co-ord set, three four three fourth top ಇದ್ದು ಆ್ಯಂಡ್ ಒಂದು ಪ್ಯಾಂಟ್ ಇದೆ same type. So it's good selection I see.
ಬರೀ ಇಂಥದೆಯಾ?
Yeah, Greeshma Greeshma ಕೊಟ್ಟಿದ್ದ gift. Greeshma, yeah, it is a silver chain bracelet, silver bracelet. ನೋಡಿ, ಚೆನ್ನಾಗಿದಲ್ಲ.
ಎಷ್ಟು ಚಂದ ಚಂದ ಇರೋ ಗಿಫ್ಟ್ಸ್ ಎಲ್ಲ ಕೊಟ್ಟರೆ ಬೀಳದೆ ಇರ್ತೀನ, ಮೆಲ್ಟ್ ಆಗದೆ ಇರ್ತೀನ.
Two hours later.
And next is a beautiful gift. This is a white dress. Cute ಆಗಿ ಎಷ್ಟು ಚೆನ್ನಾಗಿದೆ ನೋಡಿ ಗಿಫ್ಟ್. ಇದು ಕೂಡ ಅಪ್ ಒಂದು ಪಿನಿಂಟ್ರೆಸ್ಟಿ ಡ್ರೆಸ್ ಅಂತ ಹೇಳ್ತಾರಲ್ಲ, ಆ ಥರ ಇದೆ, ಕ್ಯೂಟಾಗಿ. ನನಗೆ ಯೂಶ್ವಲಿ ಫ್ಲಾರಲ್ಸ್ ಎಲ್ಲ ಚೆನ್ನಾಗಿ ಕಾಣುತ್ತೆ. ಇದರಲ್ಲಿ ಕಡಿಮೆ ಫ್ಲಾರಲ್ಸ್ ಇತ್ತು, ವೈಟ್ ಕಲರ್ ತುಂಬ ಇಷ್ಟ ಆಯಿತು. ಆ್ಯಂಡ್ ಇದ್ರ ಜೊತೆಗೇನೆ ವೈಟ್ ವೈಟ್ ಸ್ಯಾಂಡಲ್ಸ್ ಕೂಡ ಕೊಟ್ಟಿದ್ದಾರೆ. See how cute, no? It goes right with the dress. ಎಷ್ಟು ಚೆನ್ನಾಗಿದೆ. And it's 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 Zudio one. ಹೋಗಿ ಆ್ಯಕ್ಚುಲಿ ಝುಡಿಯೋದಲ್ಲಿ ನಾ ಝುಡಿಯೋಗೆ ನಾನು ಹೋಗಿದ್ದೆ ನನ್ನ ಬರ್ಡೇಗೆ ಮುಂಚೆ ಶಾಪಿಂಗ್ ಮಾಡಬೇಕಾದ್ರೆ. ತುಂಬ ಒಳ್ಳೆ ಕಲೆಕ್ಷನ್ಸ್ ಇದೆ, ಫುಟ್ವೇರ್ ಆಗಲಿ ಡ್ರೆಸ್ ಆಗಲಿ ಒಳ್ಳೊಳ್ಳೆ ಕಲೆಕ್ಷನ್ಸ್ ಬಂದಿದೆ. ಹೋಗಿ ಚೆಕ್ ಮಾಡಿ ಝುಡಿಯೋದಲ್ಲಿ. Stock might get over very soon, but ತುಂಬ ಚೆನ್ನಾಗಿದೆ, ಚೆನ್ನಾಗಿದೆ. ಇವಾಗ ನನ್ನ ಗರ್ಲ್ಸ್ ಫ್ರೆಂಡ್ಸ್ ಏನು ಕೊಟ್ಟರು ಅಂತ ತೋರಿಸ್ತೀನಿ. It is very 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 cute gift. ನಾನು ಇದು ಓಪನ್ ಮಾಡಿದಾಗ ಆ್ಯಕ್ಚುಲಿ ಪರ್ಸ್ ಅನ್ಕೊ ಅನ್ಕೊಂಬಿಟ್ಟಿದ್ದೆ, but but I open it, I fell for it. It is a jewellery organiser box with jewellery inside. ಒಳಗಡೆ ಜ್ಯುವೆಲ್ರೀಸ್ ಎಲ್ಲ ಇದೆ, ಅಂದರೆ ನಾರ್ಮಲಾಗಿ ಡೈಲಿ ಯೂಸ್ ಮಾಡ್ತೀವಲ್ವ ಆ ಥರ. ಬಟ್ ಸಿಕ್ಕಾಪಟ್ಟೆ ಕಷ್ಟ ಇದೆ ಓಪನ್ ಮಾಡೋದು, ಕೈಯಲ್ಲಿ ನನಗೂ ಓಪನ್ ಆಗಿಲ್ಲ. ಸೊ ಇದು ನನ್ನ ಗರ್ಲ್ಸ್ ಫ್ರೆಂಡ್ಸ್ ಕೊಟ್ಟಿದ್ದು. ಫಸ್ಟ್ ಓಪನ್ ಮಾಡಿದ್ರೆ ನಿಮಗೆ ಆರ್ಗನೈಸ್ ಮಾಡಿ ತೋರಿಸ್ತೀನಿ. ಇಷ್ಟು ಕ್ಯೂಟ್ ಕ್ಯೂಟ್ ಗಿಫ್ಟ್ಸ್ ಎಲ್ಲ ಕೊಟ್ಟರೆ ಹೇಗೆ ಹೇಳಿ. ಸೊ ಫಸ್ಟ್ ಕಂಪಾರ್ಟ್ಮೆಂಟ್, ಎರಡು ಕಂಪಾರ್ಟ್ಮೆಂಟ್ ಇದೆ. ಫಸ್ಟ್ ಕಂಪಾರ್ಟ್ಮೆಂಟಲ್ಲಿ ಸಿಲ್ವರ್ ಚೈನ್ಸ್ ಇದೆ. ಸಿಲ್ವರ್ ಚೈನ್ಸ್ ಇದರಲ್ಲಿ single layered and double layered ಎರಡೂ ಇದೆ. ಫಸ್ಟ್ ಒನ್ ಒಂದು ಟ್ರಯಾಂಗಲ್ ಇದೆ, ಇನ್ನೊಂದರಲ್ಲಿ ಡಬಲ್ ಲೇಯರ್ಡ್ ಇದು. ಒನ್ ಲೇಯರಲ್ಲಿ ಸಾಂಗ್ ಒಂಥರ ಸಿಂಬಲ್ ಇದೆ, ಇನ್ನೊಂದರಲ್ಲಿ ಹಾರ್ಟ್ ಇದೆ, ಇನ್ನೊಂದರಲ್ಲಿ ಸೀಕ್ವೆನ್ಸ್ ಚೈನ್ ಥರ ಇದೆ. ಸೊ ಇದು ಫಸ್ಟ್ ಕಂಪಾರ್ಟ್ಮೆಂಟ್. ಸೆಕೆಂಡ್ ಕಂಪಾರ್ಟ್ಮೆಂಟ್ ಎಷ್ಟು ಕ್ಯೂಟ್ ಆಗಿತ್ತು ಅಂದರೆ, ಸಿ ಇದರಲ್ಲಿ
One two three four five six seven eight nine ten eleven twelve thirteen fourteen.
Fifteen rings ಇದೆ. ವೀಕ್ಲಿ ದಿನ ಒಂದೊಂದು ಹಾಕೊಂಡ್ರು fifteen days monthly twice repeat ಮಾಡ್ತೀನಿ ಅಷ್ಟೇ ಆ ಥರ. ಆ್ಯಂಡ್ ಇದು ಹ್ಯಾಂಡ್ ಕಫ್ಸ್ ಥರ ಬ್ರೇಸ್ಲೆಟ್ಸ್ ಕೂಡ ಇದೆ. ಒನ್ Two, three hand cups ಥರ ಬ್ರೇಸ್ಲೆಟ್ಸ್ ಇದೆ. ಆ್ಯಂಡ್ ಹೇರ್ ಹೇರ್ ಆಕ್ಸೆಸರೀಸ್ ಇದೆ ಇದರಲ್ಲಿ. ಈ ಥರ ಇದರಲ್ಲಿ
ಇದು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು.
ಟೋಟಲ್ ಆರು ಇದೆ ಇದರೊಳಗೆ. ಆ್ಯಂಡ್ ನೆಕ್ಸ್ಟ್ ಒಂದು, ಎರಡು, ಮೂರು ಆ್ಯಂಡ್ ನಾಲ್ಕು. ನಾಲ್ಕನೇ ಸ್ವಲ್ಪ ಕ್ರಿಸ್ಟಲ್ ಎಲ್ಲ ಇದೆ. ಸೊ ಇದು ನಾಲ್ಕು. ಇಲ್ಲಿ ಹಾಕಿ ಫೋಟೋ ಹಾಕಿರ್ತೀನಿ ನೋಡಿ. ಆ್ಯಂಡ್ ನೆಕ್ಸ್ಟ್ is earrings. L ಎಷ್ಟು ಎಷ್ಟು ತುಂಬ ಪೇರ್ಸ್ ಇದೆ. ಏ, ಇನ್ನೊಂದಿದೆ ಇದು, ಇನ್ನೊಂದು ಬ್ರೇಸ್ಲೆಟ್. ಸೊ ಐದಿದೆ. ಸೊ ನೆಕ್ಸ್ಟ್ ಇಯರಿಂಗ್ಸಲ್ಲಿ ಕೆಲವು ತೋರಿಸ್ತೀನಿ ನೋಡಿ. Watermelon, earth, cactus, lock and strawberry and one simple saw pointer. So ಇಷ್ಟು ಡಿಸೈನ್ಸ್ ಇದೆ ಇಷ್ಟು ಆ್ಯಂಡ್ ಒನ್ ಸ್ನೇಕ್. ಡಿನ್ ಡಿಡಿನ್ ಬುಸ್. ಇಷ್ಟು ನನ್ನ ನನ್ನ ಗರ್ಲ್ಸ್ ಫ್ರೆಂಡ್ಸ್ ಕೊಟ್ಟಿದ್ದ ಗಿಫ್ಟಲ್ಲಿ ಇದ್ದಿದ್ದಂಥದ್ದು. ಎಷ್ಟು ಕ್ಯೂಟ್ ಆಗಿದೆ ಅಲ್ಲ. I am rich guys, I am rich. Next ಬಂದು ನನ್ನ ಗಿಫ್ಟ್, ನಮ್ಮ ಅಣ್ಣನ ಗಿಫ್ಟ್. ಅವನು ಬಂದ್ಬಿಟ್ಟು ಫಸ್ಟ್ ಟ್ರೆಡಿಷ್ನಲ್ ಒಂದು ಡ್ರೆಸ್ ಕುರ್ತಾ ಹಾಕ್ಕೊಟ್ಟಿದ್ದಾನೆ. ನನಗೆ ನನಗಿಂತ ಜಾಸ್ತಿ ನಮ್ಮ ಅಮ್ಮಂಗೆ ಇಷ್ಟ. ನನಗೂ ಇಷ್ಟ, ಸಿಕ್ಕಾಪಟ್ಟೆ ಇಷ್ಟ. ನನಗಿಂತ ಜಾಸ್ತಿ ನಮ್ಮ ಅಮ್ಮಂಗೆ ಇಷ್ಟ ಆಗುತ್ತೆ ಇದು ಡ್ರೆಸ್ಸು. Because ಹೇಳಿದ್ನಲ್ಲ ನಾನು ನಾನು ಟ್ರೆಡಿಷ್ನಲ್ ಡ್ರೆಸ್ ಜಾಸ್ತಿ ತಗೊಳ್ಳೋದು ಕೊಡಿಸಿದ್ರೆ ನಮ್ಮಮ್ಮಂಗೆ ಇಷ್ಟ ಆಗೋಗುತ್ತೆ. It's a blue colour kurta. It's a full set kurta. So
question mark ಹಾಕೊಂಡು ಕೇಳ್ಬೇಡ.
Pant and soft net dupatta. ಇದೊಂದು ಗಿಫ್ಟು. ಆಮೇಲೆ that's come one more special thing. One more Giva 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 Giva. So ಇದು ಗಿವಾ ಓಪನ್ ಮಾಡಿದಾಗ ನಾನು ಗಿವಾ ಅಂದಾಗಲೂ ಮೈ ಗಾಡ್ ಅಂತ ಅಂದೆ. ಒಳಗಡೆ ಓಪನ್ ಮಾಡಿ ಓ ಮೈ ಗಾಡ್ ಅಂದೆ, because ಒಂದಲ್ಲ ಎರಡೆರಡು ಇತ್ತಿದ್ರಲ್ಲಿ. ಸೊ ಎರಡರಲ್ಲಿ ಒಂದು ತೋರಿಸ್ತೀನಿ. ಇದು ಬಾಕ್ಸ್ ನೋಡಿದ ತಕ್ಷಣ ಗೆಸ್ ಮಾಡ್ಬೋದು ಇದೇನು ಅಂತ. ಚರ ಚರ ಚರ. It's a ring. It's a cute ring. ಇನ್ನೊಂದು Giva. Again, one more cute packaging. So this was also a very special one and a cute one. It is a bracelet. ಕಡ ಥರ ಇರುವಂಥ ಬ್ರೇಸ್ಲೆಟ್. ಎಷ್ಟು ಫೈನ್ ಡಿಸೈನ್ಸ್ ಅಂದರೆ ಗಿವಾದು ಅಷ್ಟು ಇಷ್ಟ ಆಗುತ್ತೆ ನನಗೆ. ತುಂಬ ಕ್ಯೂಟ್ ಆಗಿರುವಂಥ ಗಿಫ್ಟ್ಸ್ ಕೊಟ್ಟಿದ್ದು ನನ್ನ ಎಲ್ಲ ಫ್ರೆಂಡ್ಸ್ಗೂ big thanks and I love you. ಆವಾಗಲೇ ಹೇಳ್ದಂಗೆ ನಾನೇ ಭಾಗ್ಯವಂತೆ, ಇಲ್ಲಿ ನಾನೇ ಪುಣ್ಯವಂತೆ. ಓಕೆ, ಸೊ ಇಷ್ಟ ಆಗಿತ್ತು ನನ್ನ birthday ಗಿಫ್ಟ್ಸ್. ಸೊ ಅಷ್ಟೇ ಇಷ್ಟ ಆಗಿತ್ತು ನನ್ನ birthday gifts. So I am very overwhelmed. ತುಂಬ ಸಿಕ್ಕಾಪಟ್ಟೆ ಖುಷಿ ಆಯಿತು ಅವತ್ತು ಬರ್ಡೇ ದಿನ. ಒಂದು ಎಲ್ಲರನ್ನೂ ಮೀಟ್ ಮಾಡಿದೆ ಅನ್ನೋದು, ಇನ್ನೊಂದು ಇಷ್ಟೊಂದು ಗಿಫ್ಟ್ ಸಿಕ್ಕಿದೆ. ಗಿಫ್ಟ್ಸ್ ಯಾರಿಗೆ ತಾನೇ ಇಷ್ಟ ಆಗಲ್ಲ, ನನಗೂ ಇಷ್ಟ ಆಯಿತು. ಆ್ಯಂಡ್ ಇಷ್ಟೆಲ್ಲ ಗಿಫ್ಟ್ಸ್ ಬಂದಾಗ ಇನ್ನು ನಾನು ಒಂದು ಆರು ತಿಂಗಳು ಶಾಪಿಂಗ್ ಹೋಗೋ ಅವಶ್ಯಕತೆ ಇಲ್ಲ. ನೋಡಿ, ಎಲ್ಲ ಇದೆ, ಎಲ್ಲ ಇದೆ. ಇನ್ನು ಜು ಆಕ್ಸರೀಸ್ ಇದೆ, ಡ್ರೆಸ್ ಇದೆ, ಸ್ಯಾಂಡಲ್ಸ್ ಇದೆ. ಅಲ್ಲಿ ಸ್ಯಾಂಡಲ್ಸ್ ಇಡೋಕ್ಕೆ ಜಾಗನೇ ಇಲ್ಲ. ನಮ್ಮಮ್ಮ ಬೈತಾನೇ ಇರ್ತಾರೆ ನನಗೆ ಯಾವಾಗಲೂ, ಸ್ಯಾಂಡಲ್ಸ್ ಇಡೋಕ್ಕೆ ಜಾಗನೇ ಇಲ್ಲ, ತೊಗೊಂಬಂದು ತೊಗೊಂಬಂದು. ಅಷ್ಟೇ.
ಓಕೆ, ಸ್ಟಾಪ್ ಮಾಡೋಣ, ಇಲ್ಲಾಂದರೆ ನಾನು ಹೇಳ್ತಾ ಹೋಗ್ತಾನೇ ಇರ್ತೀನಿ, ವಟ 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 ಅಂತಾನೆ ಇರ್ತೀನಿ. ಸೊ ಇಷ್ಟ ಆಗಿತ್ತು ನನ್ನ ಗಿಫ್ಟ್ ರಿವೀಲಿಂಗ್ ವಿಡಿಯೋ. ನಿಮ್ಗೇನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಆ್ಯಂಡ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಸೊ that ನಾನು ವೀಡಿಯೋ ಅಪ್ಲೋಡ್ ಮಾಡಿದಾಗೆಲ್ಲ ನಿಮಗೆ ಬೇಗ ನೋಟಿಫಿಕೇಷನ್ಸ್ ಬರುತ್ತೆ and you can watch that very sooner. So that's all for today's, guys. Meet you in the next vlog. Until then, stay tuned. Bye bye.